ನಮ್ಮದೀಗ sanju weds geetha ಭಾಗ 2 ಸುಮಾರು ಒಂದು 40 ದಿನ ಶೂಟಿಂಗ್ ಮುಗಿದಿದೆ.
ಸ್ವಲ್ಪ ಜೋರು.
ಸ್ವಿಟ್ಜರ್ಲ್ಯಾಂಡಲ್ಲಿ ಆ್ಯಕ್ಚುಲಿ ನಾವು ಹೊರಡೋ ಪ್ಲ್ಯಾನ್ ಮಾಡಿದಾಗ ನಾನೇ ಡೈರೆಕ್ಟಿಗೆ ಬೇಡ ಸ್ವಿಟ್ಜರ್ಲ್ಯಾಂಡ್ ಈಗ ಡಿಸೆಂಬರ್ಲಿ ಮಾಡಬೇಡಿ, ನಂಗೆ ತುಂಬ ಜನ ನನ್ನ ಫ್ರೆಂಡ್ಸೆಲ್ಲ ಹೇಳಿದ್ರು ಈಗ ಹೋದರೆ ನಿಮಗೆ ಭಾಳ ಸಮಸ್ಯೆ ಆಗುತ್ತೆ ಬೇಡ ಅಂತ. ಆದರೂ ಡೈರೆಕ್ಟ್ರು ಹಠಕ್ಕೆ ಬಿದ್ದು ಹೋಗಲೇಬೇಕು ಬ್ರದರ್, ಮಾಡೇ ಮಾಡೋಣ ಅಂತ ಹಠಕ್ಕೆ ಬಿದ್ದರು. ಹಾಗಾಗಿ ಡಿಸೆಂಬರ್ಗೆ ಹೋದು. ಲಕ್ಕಿಲಿ ನಮಗೆ ಏನು 11 ಲೊಕೇಶನ್ ಮಾಡಿದ್ರು ಅಷ್ಟು ಒಳ್ಳೆ ಸಪೋರ್ಟ್ ಮಾಡ್ತು ನಮಗೆ. ವೆದರಿಂದು ತುಂಬ ಸಪೋರ್ಟ್ ಮಾಡ್ತು. ಅಲ್ಲಿ ನಾವೊಂದು 30 ಜನ ಹೋಗಿದ್ದು, ಲಕ್ಕಿಲಿ ಯಾರಿಗೂ ಒಂದು ಚೂರು ಹೆಲ್ತ್ ಅಪ್ಸೆಟ್ ಆಗಲಿಲ್ಲ. ಒಂದು ಟ್ರಿಪ್ ಹೋದಂಗೆ ಅನ್ನಿಸ್ತು ನಮಗೆ ಆ ಫೀಲು. ಎಲ್ಲ ಭಾಳ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು ಅದ್ಭುತವಾಗಿ. ನಮ್ಮ ಕಿಟ್ಟಪ್ಪ ಮತ್ತು ನಮ್ಮ ಹೀರೋಯಿನ್ ರಚಿತಾ ರಾಮ್ ಎಲ್ಲ ಭಾಳ ಚೆನ್ನಾಗಿ ಕೋಪ್ರೇಟಿವ್ ಆಗಿ ಆ್ಯಕ್ಟಿಂಗ್ ಎಲ್ಲ ಮಾಡಿ ತುಂಬ ಸುಂದರವಾಗಿ ಇಬ್ಬರು ಒಳ್ಳೆ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾರೆ. ಭಾಳ ಫ್ಯಾಮಿಲಿ ಹಿಂದೆ ಏನು ರಾಜ್ಕುಮಾರ್ ಅವ್ರದ್ದು ಸಿನಿಮಾ ನೋಡಲಿಕ್ಕೆ ಇಡೀ ಫ್ಯಾಮಿಲಿ ಎಲ್ಲ ಹೋಗ್ತಾಯಿದ್ರು, ಆ ರೇಂಜಿಗಿದೆ ಸ್ಟೋರಿ. ಸ್ಟೋರಿನೂ ಅದ್ಭುತವಾಗಿದೆ, ಸಾಂಗ್ಸು ಅದ್ಭುತವಾಗಿದೆ, ತಕ್ಕನ ಕಾಮಿಡಿ ಇದೆ. ಒಂದು ಫ್ಯಾಮಿಲಿ ಆಡಿಯನ್ಸು ಕೂತು 2 ಅವರ್ ನೋಡಲಿಕ್ಕೆ ಏನು ಬೇಕು ಎಲ್ಲ ಅಂಶಗಳನ್ನು ಬ್ರದರ್ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಬರ್ತಾಯಿದೆ. ಈ ಮೊನ್ನೆ ಶಿಡ್ಲಘಟ್ಟ 11 ಡೇಸು, ಇವತ್ತು 40 ಟೆಂಪ್ರೇಚರ್ ಇದೆ. ಎಲ್ಲ ಹಿಂಗೆ ಹಿಂಗೆ ತೋಟ ಎಲ್ಲ ಟ್ಯಾನಾಗಿ ಹೋಗಿದ್ದಾರೆ. ಹಂಗಾಗಿ ಒಂದು ವಾರ ಗ್ಯಾಪ್ ಕೊಟ್ಟು ಫ್ರೈಡೇಯಿಂದ, ಈಗ ಹಬ್ಬನೂ ಇತ್ತು, ಫ್ರೈಡೇಯಿಂದ ಮತ್ತೆ ಲಾಸ್ಟ್ ಶೂಟಿಂಗ್ ಮಾಡ್ತಾಯಿದ್ದೀವಿ. ಸಾಂಗ್ಸು ಸೋನು ನಿಗಮೇ ಆಲ್ಬಮ್ 3 ಸಾಂಗ್ಸ್ ಆಡಿದ್ದಾರೆ. ಈಗ ಶ್ರೇಯಾ ಘೋಷಾಲ್ ಒಂದೊಂದು ಸಾಂಗ್ ಆಡಬೇಕು, ಒಂದು ಸಾಂಗು ಮಂಗ್ಲಿ ಆಡ್ತಾಯಿದ್ದಾರೆ. ಭಾಳ ಅದ್ಭುತವಾಗಿ 5 ಸಾಂಗು ತುಂಬ ಚೆನ್ನಾಗಿ ಬಂದಿದೆ.
The best part ಅಂದರೆ ರೆಕಾರ್ಡ್ ಮಾಡ್ತಾಯಿದ್ವಿ ಮುಂಬೈಲಿ. ನಾನು ನನ್ನ ಸ್ವಂತ ಕಸಿನ್ ಬ್ರದರ್ ಇವರು, ಅವರೇ ಪ್ರೊಡ್ಯೂಸರು. ಸೊ ರೆಕಾರ್ಡ್ ಮಾಡ್ತಾ 3 ಸಾಂಗ್ ಹಾಡಿದ್ಮೇಲೆ ಸೋನು ಸಡನ್ನಾಗಿ ಹೇಳಿದ್ರು, ಏ ಇದು I will come for this audio release, the audio is so fantastic.
ಆ ವೀಡಿಯೋನಿದೆ ತೋರಿಸ್ತೀವಿ.
ನಮಗೆ ಆ ಹಾಡುಗಳು ಚೆನ್ನಾಗಿದೆ ಅಂತ ಆವಾಗಲೇ ಜಾಸ್ತಿ ನಂಬಿಕೆ ಬಂದಿದ್ದು. ಸೋನು ನಿಗಮ್ ಸಾವಿರಾರು ಹಾಡುಗಳು ಹಾಡಿರೋರು, ಈ ಸಿನಿಮಾದ ಹಾಡುಗಳು ಅದ್ಭುತವಾಗಿದೆ, ನಾನು ಈ ಸಿನಿಮಾದ ಆಡಿಯೋ ರಿಲೀಸ್ಗೆ ಬರ್ತೀನಿ ಅನ್ನೋದಿದೆಯಲ್ಲ, that itself is a great compliment.
ನನ್ನ ಫೋನ್ ಕೊಡಿಲ್ಲ,
ಹಾಂ, ಸೊ ಹಾಗಾಗಿ ಆ ವಿಡಿಯೋ ನಿಮಗೆಲ್ಲ ಶೇರ್ ಮಾಡ್ತೀನಿ ಇವಾಗ.
ಅಯ್ ಫೋನ್ ಕೊಡೋದು. ಅದೇ ಅವ್ರ ಸಾಂಗ್
ಸೊ ಮೊನ್ನೆ ಆಡಿಯೋ ಲಾಂಚ್ ಇವೆಂಟ್ ದೊಡ್ಡದಾಗಿರುತ್ತೆ ಅಂತ ಇತ್ತು.
ಹಾಸನಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಪಬ್ಲಿಕ್ ಇವೆಂಟು.
ಅವರೇ ಬರ್ತಾಯಿದ್ದಾರೆ, ಸೋನು ನಿಗಮೇ ಬರ್ತಾಯಿದ್ದಾರೆ. ಭಾಳ ಅವರೇನೆ ಸಾಂಗ್ ಸ್ಟುಡಿಯೋಯಿಂದ ಸಾಂಗ್ ಹೇಳಿದ್ಮೇಲೆ ಬಂದ್ಬಿಟ್ಟು ಅವರೇ ಹೇಳಿದ್ರು ಭಾಳ ಚೆನ್ನಾಗಿದೆ ಸಾಂಗ್, ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಅವರೇ ನಾನೇ ಬರ್ತೀನಿ ಇದನ್ನು ಲಾಂಚ್ ಮಾಡಲಿಕ್ಕೆ ಅಂತ ನಾವು ಕೇಳಿದ್ರೆ ಅವರೇ ಒಪ್ಕೊಂಡ್ರು ಪಾಪ.
ಬೆಂಗಳೂರಲ್ಲೇ ಮಾಡ್ಬೋದಲ್ವ?
ಅಲ್ಲ, ಹಾಸನ ನನ್ನ ಹುಟ್ಟೂರು.
ಹಾಸನ್ನು ನಮ್ಮ ನಿರ್ಮಾಪಕರ ಊರು, ಹುಟ್ಟೂರು. ಹಾಂ, ಅಲ್ಲ, ಹಾಸನ ಇಲ್ಲೇನು ಬೆಂಗಳೂರಲ್ಲಿ ಸೋನು ನಿಗಮ್ ನೈಟ್ಗಳು ಸಾಕಷ್ಟು ಆಗ್ತವೆ ಅಲ್ಲ.
ನಿಮಗೆಲ್ಲ ವ್ಯವಸ್ಥೆ ಮಾಡಿರ್ತೀವಿ.
ನಿಮಗೆ ಒಂದು ಸ್ಪೆಷಲ್ AC bus ಮೀಡಿಯಾಗೆ
ಎಷ್ಟು ಬಸ್ಸು, ಒಳ್ಳೆ AC bus, ಉಳಿಲಿಕ್ಕೆ ಆ ಥರ ಬಸ್ಸು.
ಎಲ್ಲ ಈ ಕ್ರಿಕೆಟರ್ಸ್ ಕಳಿಸ್ತಾರಲ್ಲ ಆ ಥರದ ಬಸ್ಸು ಒಂದು 4,
ಆದರೆ ಖರ್ಚು ಗೆಲ್ಬೇಕು.
ಇಲ್ಲ 4 ಇರಲಿ. ಈಗ ಸೋಷಿಯಲ್ ಮೀಡಿಯಾ ನಮ್ಮ ಹುಡುಗರು,
ಹುಡುಗರೆಲ್ಲ ಒಂದು ಬಸ್ಸು, ಏರ್ ಹೋಸ್ಟೆಸ್ಸು ಇರ್ತಾರೆ.
ನಮ್ಮ ಸೋಷಿಯಲ್ ಮೀಡಿಯಾದವ್ರು, ನಮ್ಮ ಫ್ರೆಂಡ್ಸ್, ಮೀಮರ್ಸು, ಇನ್ಫ್ಲೂಯೆನ್ಸರ್ಸ್ ಎಲ್ಲ ಬರಬೇಕಲ್ಲ.
ಹ್ಞೂ.
ಅದೆಲ್ಲ ವ್ಯವಸ್ಥೆ ಎಲ್ಲ ನೀಟಾಗಿ ಮಾಡಿರ್ತೀವಿ.
ಆ ವಿಡಿಯೋ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ ನಾಗೇಂದ್ರಣ್ಣ. ಹಾಂ ಹಾಂ,
ತೋರಿಸ್ತೀನಿ ನಿಮಗೆ,
ಅಲ್ಲೇ ತೋರ್ಸೋಣ ನಿಮಗೆ, ಅಲ್ಲಿ ಬನ್ನಿ ಸ್ಕ್ರೀನಲ್ಲಿ.
ಸ್ಕ್ರೀನಲ್ಲಿ ತೋರಿಸೋಣ ನಿಮಗೆ.
ಹಾಂ ಹಾಂ, ಇವಾಗ ಕೇಳ್ಕೋಣ ಎಲ್ಲರೂ, ಚಿಕ್ಕದಾಗಿ ಪೂಜೆ ಮಾಡಿ ಡಬ್ಬಿಂಗ್ ಶುರು ಮಾಡೋಣ.
ಇವಾಗ ಕೆಳಗೆ ಹೋಗ್ತೀವಾ?
ಮಂಗಳವರೇ, ಭದ್ರಾವತಿ ಬರ್ತಾ?
ಯಾರು ಭದ್ರಾವತಿ?
ಭದ್ರಾವತಿ ಅಲ್ಲಿ ಬಂದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.